ಸ್ಪೆಷಲ್ ಊಟ ಅಂದರೆ ಬಿರಿಯಾನಿ ಊಟ. ಬಿರಿಯಾನಿ ಹೆಚ್ಚಿನವರದ್ದು ಫೇವ್ರೆಟ್ ಆಗಿರ್ತದೆ. ನಂದಂತೂ ಮೋಸ್ಟ್ ಫೇವ್ರೆಟ್ ಅಂತ ಹೇಳ್ಬೋದು. ಆದರೆ ಬಿರಿಯಾನಿ ಮಾಡೋದು ತುಂಬ ಕಷ್ಟ ಅಲ್ವಾ? ಲಾಂಗ್ ಪ್ರೊಸೆಸ್, ತುಂಬ ಕಷ್ಟ ಅಂತ ನಾವು ಬಿರಿಯಾನಿ ಮಾಡೋದು ತುಂಬ ಕಡಿಮೆ. ಇಷ್ಟು ಸುಲಭ ಬಿರಿಯಾನಿ ಮಾಡೋದು ಅಂತ ಗೊತ್ತಾದರೆ ನಾವು ದಿನಾ ಬಿರಿಯಾನಿ ಮಾಡ್ಬೋದಲ್ವ? ಇವತ್ತು ನಾನು ಮಾಡೋದು ಸುಲಭ ರೀತಿಯಲ್ಲಿ ಬಿರಿಯಾನಿ. ಅದಕ್ಕೆ ಇಲ್ಲಿ 1 ಕೆಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಮಾಮೂಲಿಯಾಗಿ ನಾವು ಹೇಗೆ ಚಿಕನ್ ತರ್ತೇವೆ ಹಾಗೇ ತಂದಿದ್ದೇವೆ. ಇದು ಬಿರಿಯಾನಿ ಪೀಸ್ ಅಂದರೆ ದೊಡ್ಡ ದೊಡ್ಡ ಪೀಸ್ ಮಾಡಿರಲಿಲ್ಲ, ಯಾಕೆಂದರೆ ಅದು ಅನ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ಒಳ್ಳೆಯದಾಗ್ತದೆ. ದೊಡ್ಡ ದೊಡ್ಡ ಪೀಸ್ ಆದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಿಮಗೆ ದೊಡ್ಡ ಪೀಸ್ ಆದರೆ ದೊಡ್ಡನೇ ಪೀಸ್ ಮಾಡ್ಕೊಂಡು ಬಿರಿಯಾನಿ ಪೀಸ್ ಮಾಡಿ ತೊಳೆದು ನೀರಿಳಿಲಿಕ್ಕೆ ಇಟ್ಟಿದ್ದೇನೆ.
ಚಿಕನ್ ಚೆನ್ನಾಗಿ ತರ್ಬೋದು.
ಹಾಗೆಯೇ ಅಕ್ಕಿಯನ್ನು ಕೂಡ ತೊಳೆದಿಟ್ಟಿದ್ದೇನೆ. ಈಗ ಚಿಕನ್ ಚೆನ್ನಾಗಿ ನೀರಿಳಿದ ನಂತರ ಅದಕ್ಕೆ ಮೊದಲಿಗೊಂದು 2-3 ಕಾಯಿ ಮೆಣಸನ್ನು ಭಾಗ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ, ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಹುಡಿ, ಆನಂತರ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ, ಆನಂತರ ಇಲ್ಲಿ 2 ಸ್ಪೂನಷ್ಟು, ಇಲ್ಲಿ ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಬಿರಿಯಾನಿ ಮಸಾಲ ತಗೊಂಡಿದ್ದೇನೆ. ಆನಂತರ ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ, ಆನಂತರ ಇಲ್ಲಿ ಕೊತ್ತಂಬರಿ ಮತ್ತು ಪುದೀನವನ್ನು ನೀರು ಹಾಕದೆ ಮಿಕ್ಸಿಯಲ್ಲಿ ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಕಟ್ ಮಾಡಿ ಕೂಡ ಹಾಕ್ಬೋದು, ತುಂಬ ನೀರು ಹಾಕಿ ಪೇಸ್ಟ್ ಮಾಡೋದು ಬೇಡ. ಆನಂತರ ಒಂದು ಅರ್ಧ ಲೆಮನಿನ ಜ್ಯೂಸು, ಹಾಗೆಯೇ ಒಂದು ಸ್ವಲ್ಪ ಮೊಸರು ಚಿಕನಿಗೆ ಅನುಸಾರವಾಗಿ ಹಾಕಿದರೆ ಆಯಿತು. ನಾನಿಲ್ಲಿ 1 ಕೆಜಿಗೆ ಇಷ್ಟೆಲ್ಲ ಹಾಕ್ತಾ ಇದ್ದೇನೆ. ಆನಂತರ ಒಂದು ಸ್ಪೂನ್ ಅಥವಾ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಒಂದು ಹಾಕೋದು ಮರ್ತೋಯ್ತು, ಮತ್ತೆ ಹಾಕಿದ್ದೇನೆ. ಫ್ರೈಡ್ ಆನಿಯನ್ ಕೂಡ ಅದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಆದರೆ ಇಟ್ಟರೆ ಒಳ್ಳೆಯದು. ಅಂದರೆ ಬಿರಿಯಾನಿ ಪೀಸ್ ಸಣ್ಣದಲ್ವ, ಹಾಫ್ ಆ್ಯನ್ ಅವರ್ ಸಾಕಾಗ್ತದೆ. ಅದನ್ನಿಟ್ಟ ನಂತರ ಇಲ್ಲಿ ಅನ್ನಕ್ಕೆ ರೆಡಿ ಮಾಡಲಿಕ್ಕೆ 1ಕ್ಕೆ 2 ಕಪ್ ಥರ ನೀರಿಡ್ಬೋದು. ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿ ಇಟ್ಟಿದ್ದೇನೆ. ನೀರು ಜಾಸ್ತಿ ಇಟ್ಟರೆ ವೇಸ್ಟ್ ಆಗ್ತದೆ ತುಪ್ಪ ಎಲ್ಲ ಹಾಕುವಾಗ. ಈ ನೀರು ಬಿಸಿ ಆಗ್ತಾ ಬರುವಾಗ ಅದಕ್ಕೆ ಹೋಲ್ ಗರಂ ಮಸಾಲೆ ಸ್ಪೈಸಸ್, ನಂತರ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿ ನೀರು ಚೆನ್ನಾಗಿ ಕುದೀತಾ ಬರುವಾಗ ಇಲ್ಲಿ ತೊಳೆದಿಟ್ಟ, ನಾನು ನೆನೆ ಹಾಕಲಿಲ್ಲ, ಜಸ್ಟ್ ತೊಳೆದಿಟ್ಟಿದ್ದೇನೆ. ತೊಳೆದಿಟ್ಟ ಬಾಸ್ಮತಿ ರೈಸನ್ನು ಸೇರಿಸಿ ಲೆಮನ್ ಜ್ಯೂಸ್ ಉಪ್ಪೆಲ್ಲ ಹಾಕಬೇಕು ಈ ನೀರಿಗೆ. ಇದನ್ನೆಲ್ಲ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಆನಂತರ ನಾನಿಲ್ಲಿ ಬಿರಿಯಾನಿ ಎಲೆಯನ್ನು ಸೇರಿಸಿದ ಅನ್ನವನ್ನು ಬೇಯಲಿಕ್ಕೆ ಇಡ್ತೇನೆ. ಅನ್ನ ತುಂಬ ಬೇಯಲಿಕ್ಕಿಲ್ಲ, ಒಂದು 70% ಬೇಯ್ತಾ ನೀರು ಸ್ವಲ್ಪ ಕಡಿಮೆ ಆಗ್ತಾ ಬರಬೇಕು. ನಾವು ಸ್ವಲ್ಪ ನೀರು ಜಾಸ್ತಿ ಇಟ್ಟರೆ ನೀರು ಇಡ್ತದೆ, ಹದವಾಗಿ ಇಟ್ಟರೆ ನಮಗೆ ಅನ್ನದಲ್ಲಿ ಅಷ್ಟೊಂದು ನೀರಿನ ಪಸೆ ಇರುವುದಿಲ್ಲ. ನೋಡಿ, ಈ ರೀತಿ ನೀರು ಡ್ರೈ ಆಗ್ತಾ ಬರುವಾಗ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಒಂದು ತವ ಇಟ್ಟು ಅದರಲ್ಲೊಂದು ದೊಡ್ಡ ಅಗಲವಾದ ಪಾತ್ರೆ ತಗೊಂಡು ಅದಕ್ಕೆ ಅಡಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಆನಂತರ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿದ್ದೇವಲ್ಲ ಚಿಕನ್, ಆ ಚಿಕನನ್ನೆಲ್ಲ ಅಡಿಭಾಗಕ್ಕೆ ಹಾಕಬೇಕು. ನಾನಿಲ್ಲಿ ಫ್ರೈಡ್ ಆನಿಯನ್ ಹಾಕಿದ್ದೇನೆ, ಅದನ್ನು ತೋರಿಸ್ತಾ ಇದ್ದೇನೆ. ಆ ಚಿಕನನ್ನು ಉಂಟಲ್ಲ ಸ್ಪ್ರೆಡ್ ಮಾಡಿ, ಅಗಲವಾದ ಪಾತ್ರೆ ಸ್ಪ್ರೆಡ್ ಮಾಡಿ ಹಾಕಬೇಕು.
ನಂತರ ಇದಕ್ಕೆ ನಾವು ನೀರನ್ನು, ಅನ್ನವನ್ನು ಬಸಿಲಿಲ್ಲ, ಅನ್ನದಲ್ಲಿ ನೀರಿನ ಪಸೆ ಇರಬೇಕು. ನೀರಿನ ಪಸೆ ಇದ್ದರೆ ಒಳ್ಳೆಯದು. ನೀರಿನ ಪಸೆ ಇರುವ ಅನ್ನವನ್ನು ತುಂಬ ಬಸಿಯದೆ ಆ ನೀರು ನೀರಾಗಿ ಹಾಕ್ತಾ ಬರಬೇಕು. ತುಂಬ ನೀರಲ್ಲ, ಸ್ವಲ್ಪ ಅನ್ನದಲ್ಲಿ ನೀರಿನ ನೋಡಿ ಈ ರೀತಿ, ನಾನು ಅದನ್ನು ಸೋಸ್ಕೊಳ್ಳಿಲ್ಲ, ಈ ರೀತಿ ಅನ್ನವನ್ನು ಹಾಕಬೇಕು. ಅನ್ನವನ್ನು ಒಂದು ಲೇಯರ್ ಹಾಕಿದ ನಂತರ ಅದರ ಮೇಲೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ಪೂನು ಸ್ವಲ್ಪ ತುಪ್ಪವನ್ನು ಹರಡಿ, ಆನಂತರ ಕೊತ್ತಂಬರಿ ಮತ್ತು ಪುದೀನವನ್ನು ಕಟ್ ಮಾಡಿ ಇಡಬೇಕು. ಆ ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆಯೇ ಗೇರು ಬೀಜ, ದ್ರಾಕ್ಷಿ, ಫ್ರೈಡ್ ಆನಿಯನ್ ಎಲ್ಲವನ್ನು ಹಾಕಿ ಒಂದು ಲೇಯರ್ ಆದ ನಂತರ ಮತ್ತೊಂದು ಲೇಯರ್ ಅನ್ನವನ್ನು ಹಾಕಬೇಕು. ಹೀಗೆ ಅನ್ನವನ್ನೆಲ್ಲ ಹಾಕಿದ ನಂತರ ಅದಕ್ಕೆ ಪುನಃ ಒಂದು ಸ್ಪೂನ್ ತುಪ್ಪ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ, ಫ್ರೈಡ್ ಆನಿಯನ್, ಗೇರು ಬೀಜ, ದ್ರಾಕ್ಷಿ ಎಲ್ಲ ಹಾಕಿ, ಆನಂತರ ಬಣ್ಣ ಬೇಕಾದರೆ ಬಣ್ಣ ಹಾಕ್ಬೋದು. ಅನ್ನದಲ್ಲಿ ನೀರಿನ ಪಸೆ ಪಸೆ ಇದ್ದರೆ ಆ ನೀರು ಹಾಕಬೇಕು ಅಂತ ಇಲ್ಲ. ಇಲ್ಲಾಂದರೆ ನಾವು ಮ್ಯಾರಿನೇಟ್ ಮಾಡಿಟ್ಟ ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು, ನೀವು ಬಿರಿಯಾನಿ ಪೀಸ್ ದೊಡ್ಡ ದೊಡ್ಡದಿದ್ದರೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಮೇಲಿಂದ ಇದಕ್ಕೆ ಸೈಡಿಗೆ ಸ್ವಲ್ಪ ಹಾಕಿ ಬಿಡುದು ಬದಿಯಿಂದ ಆ ಮಸಾಲೆಯ ನೀರನ್ನು. ಮಸಾಲೆ ಅನ್ನ ಈ ರೀತಿ ನೀರು ನೀರಿದ್ದರೆ ಸಣ್ಣ ಸಣ್ಣ ಪೀಸ್ ಆದರೆ ಅದೇ ಸಾಕಾಗ್ತದೆ. ನಾನಿಲ್ಲಿ ನೀರು ಹಾಕ್ತಾ ಇಲ್ಲ, ಸಣ್ಣ ಸಣ್ಣ ಪೀಸ್. ಮತ್ತು ನಾನು ಮಾಡಿದ ಅನ್ನದಲ್ಲಿ ನೀರಿನ ಪಸೆ, ನಾನು ನೀರು ಜಾಸ್ತಿ ಇಟ್ಟಿದ್ದೇನೆ, ನೀರಿನ ಪಸೆ ಪಸೆ ಇದೆ. ಈಗ ಇದರ ಮೇಲಿನ ಒಂದು ಬಾಳೆ ಎಲೆಯನ್ನು ಮುಚ್ಚುತ್ತಾ ಇದ್ದೇನೆ. ಬಾಳೆ ಎಲೆ ಆದರೂ ಹಾಕ್ಬೋದು ಅಥವಾ ಸಿಲ್ವರ್ ಫಾಯಿಲ್ ಆದರೂ ಹಾಕ್ಬೋದು. ಅದು ಯಾಕೆಂದರೆ ಮುಚ್ಚಳ ಮುಚ್ಚಿದಾಗ ನೀರಿನ ಪಸೆ ಬೀಳ್ತದೆ ಅನ್ನಕ್ಕೆ, ಅದಕ್ಕೋಸ್ಕರ ಈ ಬಾಳೆ ಎಲೆಯನ್ನು ಮುಚ್ಚಿ, ಮುಚ್ಚಳ ಮುಚ್ಚಿ, ಇದಕ್ಕೆ ಇಡ್ಲಿ ಪಾತ್ರೆಯ ಮುಚ್ಚಳ ಕೂಡ ಮುಚ್ಚಬೋದು ಅಥವಾ ಅಗಲವಾದರೂ ಒಂದು ಪ್ಲೇಟ್ ಥರ ಕೂಡ ಮುಚ್ಚಿ ಮೇಲಿಂದ ವೆಯ್ಟ್ ಏನಾದರೂ ವೆಯ್ಟ್ ಇಟ್ಟರೂ ಆಗ್ತದೆ, ಅಥವಾ ಈ ರೀತಿ ಇಡ್ಲಿ ಪಾತ್ರೆಯ ಮುಚ್ಚಳ ಮುಚ್ಚಿದ್ರೂ ನಡೀತದೆ. ಇದನ್ನಿಟ್ಟು ಒಂದು 20 ನಿಮಿಷ ನಾನು ಇದನ್ನು ದಮ್ಮಲ್ಲಿ ಇಡ್ತೇನೆ. ಚಿಕನ್ ಸಣ್ಣ ಸಣ್ಣ ಪೀಸ್ ಆದ್ದರಿಂದ, ದೊಡ್ಡ ಪೀಸ್ ಆದರೆ ಒಂದು 25ರಿಂದ 30 ನಿಮಿಷ ಇಡಿ. ಲೋ ಫ್ಲೇಮಿಗೆ ಹಾಕಿ. ನೀರಿನ ಪಸೆ ಇರಬೇಕು. ನೀರಿನ ಪಸೆ ಇಲ್ಲದಿದ್ದರೆ ಮಸಾಲೆಯ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಕಪ್ಪು, ತುಂಬ ನೀರೆಲ್ಲ ಹಾಕಿ ಬಿಡಬೇಕು. ನಾನಿಲ್ಲಿ ನೋಡಿ 20 ನಿಮಿಷದ ನಂತರ ಇದು ದಮ್ ಕೊಟ್ಟು ತೆಗಿತಾ ಇದ್ದೇನೆ. ನೀರಿನ ಪಸೆ ನೋಡಿ ಬಾಳೆ ಎಲೆಗೆ ಬಿದ್ದಿರ್ತದೆ. ಮೆಲ್ಲ ಜಾಗ್ರತೆಯಿಂದ ನೀರಿನ ಪಸೆ ಬೀಳದಾಗೆ ಈ ಎಲೆಯನ್ನು ತೆಗಿಬೇಕು. ಒಳ್ಳೆ ಘಮ ಘಮಾದ ದಮ್ ಬಿರಿಯಾನಿ ರೆಡಿ ಆಯಿತು. ಈಗ ನೋಡಿ ತೋರಿಸ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ ಹೇಗೆ ದಮ್ ಬಂದಿದೆ. ಹಾಗೆಯೇ ಅನ್ನ ಡ್ರೈ ಆಗಿ ಬಂದಿದೆ. ಆಗ ನಾನು ಹಾಕುವಾಗ ನೀರಿನ ಪಸೆ ಪಸೆ ಇತ್ತು. ಹಾಗೆಯೇ ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಅಡೀ ಭಾಗ ತೋರಿಸ್ತಿದ್ದೇನೆ, ಸ್ವಲ್ಪನೂ ತಳ ಅಂಟಲಿಲ್ಲ. ನೀವು ನೀರಿನ ಪಸೆ ಇರದಿದ್ದರೆ ತಳ ಅಂಟ್ತದೆ, ತಳ ಬಡಿ ಸುಟ್ಟೋದಾಗ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ ಸಣ್ಣ ಸಣ್ಣ ಪೀಸ್ ಆದರೆ ಈ ರೀತಿ ಅನ್ನ ಮತ್ತು ಚಿಕನ್ ಒಂದೇ ಥರ ಇದ್ದರೆ ಖುಷಿ ಆಗ್ತದೆ. ಅದಕ್ಕೆ ನಾನು ಈ ರೀತಿ ಸಣ್ಣ ಸಣ್ಣ ಪೀಸೇ ಮಾಡಿಸಿದ್ದೇನೆ. ಈಗ ನೋಡಿ ಹೇಗೆ ಬೆಂದಿದೆ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ, ತಳ ಕೂಡ ಸ್ವಲ್ಪನೂ ಅಂಟಲಿಲ್ಲ.
ಅಡಿ ಬತ್ತಂದಿನ ತೋಜ್ಪಾವುನಿ ಯಾನ್ ಪೂರ ಬತ್ತುವಲ್ಲಿ.
ಎಷ್ಟು ಸುಲಭವಾಗಿ ಬಿರಿಯಾನಿ ಆಗಿದೆ, ಹಾಗೆಯೇ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ಹಾಗೆಯೇ ಮಸಾಲೆ ಕೂಡ ಕರೆಕ್ಟಾಗಿದೆ, ಕಡಿಮೆನೂ ಆಗಲಿಲ್ಲ ಜಾಸ್ತಿನೂ ಆಗಲಿಲ್ಲ, ಎಲ್ಲ ಅನ್ನಕ್ಕೂ ಸಾಕಾಗುವಷ್ಟು ಮಸಾಲೆಯಲ್ಲಿ ಇದೆ. ಎಲ್ಲವನ್ನು ಮಿಕ್ಸ್ ಮಾಡಿ ಸರ್ವ್ ಮಾಡಿದರೆ ಆಯಿತು. ಅಡಿಭಾಗದೆಲ್ಲ ಮಿಕ್ಸ್ ಆಗಬೇಕು. ನೋಡಿ, ಉದುರುದ್ರಾಗಿ ಎಷ್ಟಿದ್ರಾಗಿ ಬಂದಿದೆ. ಚಿಕನ್ ಕೂಡ ಒಳ್ಳೆ ಬೆಂದಿದೆ, ನೋಡ್ತಾ ಇರ್ಬೋದು ನೀವು.